ಪರೀಕ್ಷೆ ಬರೆಯೋದಕ್ಕೆ ಅಂತ ಹೊರಟಿದ್ದ ವಿದ್ಯಾರ್ಥಿನಿ ನಾಪತ್ತೆಯಾಗಿದ್ದಾಳೆ. ಮುಸ್ಲಿಂ ಯುವಕನ ಜೊತೆ ಪರಾರಿಯಾಗಿರುವ ಅನುಮಾನ ಶುರುವಾಗಿದೆ. Love Jihad ಅಂತ ಹಿಂದೂ ಮುಖಂಡರು ಆರೋಪಿಸ್ತಾ ಇದ್ದಾರೆ. ಎಲ್ಲಿ ಈ ಘಟನೆ ನಡೆದಿದೆ ನೋಡ್ಕೊಂಡ್ ಬನ್ನಿ.
ಪರೀಕ್ಷೆ ಬರೆಯಲು ಹೋದ ಯುವತಿ ನಾಪತ್ತೆ. ಮುಸ್ಲಿಂ ಯುವಕನ ಜೊತೆ ಪರಾರಿಯಾದಳ ಯುವತಿ. ಹಿಂದೂ ಮುಖಂಡರಿಂದ ಲವ್ ಜಿಹಾದ್ ಆರೋಪ. ಅವಳು ಡಿಗ್ರಿ ಸ್ಟೂಡೆಂಟ್, ಅವನು ಟ್ರ್ಯಾಕ್ಟರ್ ಡ್ರೈವರ್, ಮುಸ್ಲಿಂ ಸಮುದಾಯಕ್ಕೆ ಸೇರಿದವನು. ಇಬ್ಬರು ಪ್ರೀತಿಯಲ್ಲಿದ್ರು. ಬೇರೆ ಧರ್ಮದವನ ಜೊತೆಗಿನ ಸಲುಗೆ ಕಂಡ ಯುವತಿ ಪೋಷಕರು ಇಬ್ಬರಿಗೂ ಬುದ್ಧಿ ಹೇಳಿದ್ರು. ಆಗ ಆಯ್ತೆಂದು ತಲೆ ಅಲ್ಲಾಡಿಸಿದ್ದ ಜೋಡಿ ಒಂದೇ ವಾರಕ್ಕೆ ನಾಪತ್ತೆಯಾಗಿದ್ದಾರೆ. ಇದರಿಂದ ನೊಂದ ಪೋಷಕರು ಲವ್ ಜಿಹಾದ್ ಎಂದು ಆರೋಪ ಮಾಡಿ ಕಲಬುರಗಿ ವಿವಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಕಲಬುರಗಿ ಜಿಲ್ಲೆ ಅಫ್ಜಲ್ಪುರದ ಗೊಬ್ಬುರ ಗ್ರಾಮದ ಮುಸ್ಲಿಂ ಯುವಕ ಮಶಾಕ್ಗೆ ಜೈನ ಯುವತಿ ಜೊತೆ ಪ್ರೇಮಾಂಕುರವಾಗಿತ್ತು. ಆದ್ರೆ ವಾರದ ಹಿಂದೆ ಪರೀಕ್ಷೆಗೆ ಅಂತ ಕಲಬುರಗಿಗೆ ಹೋಗಿದ್ದ ಯುವತಿ ನಾಪತ್ತೆಯಾಗಿದ್ದಾಳೆ. ಅಂದಿನಿಂದ ಮುಸ್ಲಿಂ ಯುವಕ ಮಶಾಕ್ ಕೂಡ ಗ್ರಾಮದಲ್ಲಿಲ್ಲ. ಇಬ್ಬರ ಮೊಬೈಲ್ ಸ್ವಿಚ್ ಆಫ್ ಆಗಿದೆ.
ಮಾಡ್ತೇಳ್ರಿ. ಒಂದು ಥೋಡೆ ದಿನ ಆದ ಬಳಿಕ ಇದು ಹಿಂಗೆ ಫೋನಿಂದು ಇದು ಬರ್ಲಿಕತ್ತನ ಮಾಡಕತ್ತ. ಹ್ಯಾಂಗೆ ಪರಿಚಯ ಏನ್ರಿ ಸರ್? ಅವರು ನಮಗೆ ನಮಗೆ ಇದು ಅನ್ನಿಸ್ತಾರೆ. ಅವ್ರು ಫೋನ್ ಮುಖ ಫೋನ್ ಬಂದ ತಕ್ಷಣ ನಮಗೆ ಆಮೇಲೆ ಗೊತ್ತಾಯ್ತು ರೀ.
ಒಂದು ಸರ್ತಿ ತಿಳ್ಕೊಂಡ್ಮೇಲೆ ಬುದ್ಧಿ ಮಾತು ಹೇಳಿದೆವು. ಆ ಹುಡುಗಗೆ ಹೇಳಿದೇವ್ರಿ, ಫೋನ್ ಹಚ್ಚಿ ಹೇಳಿದೆವು ನಾವು.
ಹುಡುಗನ ಹೆಸರೇನು?
ಮಶಾಕ್ ಮಶಾಕ್ ಅವ್ರಿಗೆ ಹೇಳಿದೇವ್ರಿ. ಹೇಳಿದ ಮ್ಯಾಗ ನಾ ಬಿಡ್ತೀನಿ ರೀ ಆಂಟಿ ಅಂತ ಅಂದಾರ ಅವರು. ಅಂದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡಿದ್ದಕ್ಕೆ ನಮಗೆ ದ್ವೇಷ ಅಷ್ಟೇ.
ಇನ್ನೊಂದೆಡೆ ಹಿಂದೂ ಮುಖಂಡರು ಲವ್ ಜಿಹಾದ್ ಆರೋಪ ಮಾಡಿದ್ದಾರೆ.
ಹಿಂದೆಗಡೆ ಚಾಟ್ ಮಾಡ್ತಾಯಿದ್ರು ಮೊಬೈಲಲ್ಲಿ, ನಾವೆಲ್ಲ ಬೈದು ಸುಮ್ಮನಾಗಿದ್ದೀವಿ ಅಂತ ಹೇಳಿದರು. ಅದಾದಮೇಲೆ ಮೊನ್ನೆ ಹಬ್ಬದ ದಿನ ಏನೋ ಹುಡುಗಿ ಮಿಸ್ ಆಗಿದ್ದಾಳೆ ಅಂತೇಳಿದ್ರೆ ಬಂದಿಲ್ಲ, ಮತ್ತೆ ಕಾಲೇಜಿಗೆ ಹೋದಳು ಬರಲಿಲ್ಲ ಅಂತೇಳಿ ನಾವು ಸ್ಟೇಷನ್ಗೆ ಹೋದಕ್ಕೆ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಆ ಸ್ಟೇಷನಲ್ಲಿ ಇವ್ರು ಬರೆಯೋಕ್ಕೆ ಬಂದಿಲ್ಲ, ಹಾಗೆ ಪೊಲೀಸ್ನವರೇ ಮಿಸ್ಸಿಂಗ್ ಕಂಪ್ಲೇಂಟ್ ಬರ್ಕೊಂಡು ತೊಗೊಂಡಿದ್ದಾರೆ. ಇದುವರೆಗೂ ತನಿಖೆ ಕೇಳಿದರೆ ಹೈದ್ರಾಬಾದಲ್ಲಿ ಸ್ವಿಚ್ ಆಫ್ ಆಗಿದೆ, ನಾವು ಹುಡುಕ್ತಾ ಇದ್ದೀವಿ ಅಂತ ಪೊಲೀಸ್ನವ್ರು ಹೇಳಿದ್ದಾರೆ. ಹುಡು ಹಾಗಾಗಿ ಪೊಲೀಸ್ನವರಿಗೆ ನಾವು ಸೂಕ್ತ ಇದನ್ನು ತಕ್ಷಣವಾಗಿ ನ್ಯಾಯ ಒದಗಿಸಬೇಕು.
ಪ್ರಕರಣ ದಾಖಲಿಸಿಕೊಂಡಿರುವ ಗುಲ್ಬರ್ಗಾ ವಿವಿ ಠಾಣೆ ಪೊಲೀಸರು ಯುವತಿಗಾಗಿ ಹುಡುಕಾಟ ನಡೆಸಿದ್ದಾರೆ. ಕ್ಯಾಮರಾಮನ್ ಇಂದ್ರಜಿತ್ ಜೊತೆ ಶರಣಯ್ಯ ಹಿರೇಮಠ, Asianet Suvarna News, Kalaburagi.
ಇದು Asianet news network ಪ್ರಸ್ತುತಿ.